ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಫೆಬ್ರವರಿ ಹದಿನೇಳು ಸೋಮವಾರ. ಡಯಟ್ ಶುರು ಮಾಡಿ ಹದಿನೆಂಟು ದಿನಗಳು ಕಳೆದಿದೆ. ಇವತ್ತಿನ ದಿನ ಹೇಗಿದೆ ಅಂತ ನಿಮ್ಮ ಜೊತೆ ತಿಳಿಸ್ಕೊಡ್ತೀನಿ. ನನ್ನ ರೊಟೀನ್ ಐದುವರೆಗೆ ಶುರುವಾಗಿತ್ತು. ಸೊ ಎದ್ದು ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿದು, ಹಾಗೆ ಐದು ಬಾದಾಮಿ ತಿಂದು ಅಡುಗೆ ಮನೆಗೆ ಬಂದು ನಮ್ಮ ಮನೆಯವ್ರಿಗೆ ತಿಂಡಿ ಮಾಡಿ ಕಳಿಸೋ ಅಷ್ಟರಲ್ಲಿ ನನಗೆ ನೀರು ಕುಡಿಯೋದಕ್ಕೆ ಅರ್ಧ ಗಂಟೆ ಬೇಕು, ಬೇಗ ಕುಡಿಯೋದಕ್ಕೆ ಆಗೋದಿಲ್ಲ. ಹಾಗೆ ಎದ್ದ ತಕ್ಷಣ ಅಡುಗೆ ಮನೆಗೆ ಪಟ ಪಟ ಅಂತ ಬರೋದಕ್ಕೆ ಆಗೋದಿಲ್ಲ. ಅವ್ರನ್ನ ಕಳಿಸಿ ಸ್ವಲ್ಪ ರೆಸ್ಟ್ ಮಾಡಿ ಒಂದು ಸೌತೆಕಾಯಿ, ಒಂದು ಕಿಟ್ಕ್ಯಾಟ್ ಚಾಕ್ಲೇಟ್ ತಿಂದಿದ್ದೀನಿ. ಸ್ವಲ್ಪ ಬಿಸ್ಕೆಟ್ ಮಿಕ್ಸ್ ಆಗಿರುತ್ತಲ್ವ, ಓಕೆ, ಅದು ಎನರ್ಜಿ ಬರುತ್ತೆ, ಒಂದು ಸ್ವಲ್ಪ ಸುಸ್ತಾಗ್ತಾಯಿತ್ತು ಅಂತ ಅಂದ್ಬಿಟ್ಟು. ಹಾಗೆ ಬ್ರೇಕ್ಫಾಸ್ಟ್ಗೋಸ್ಕರ ಹತ್ತು ಮುಕ್ಕಾಲಲ್ಲಿ ನಾನು ಇಲ್ಲಿ ಕೊಟ್ಟಿರುವಂತಹ ಎಲ್ಲ ತರಕಾರಿಗಳನ್ನ ಹಾಕಿ ಒಂದು ಸೂಪ್ನ ರೆಡಿ ಮಾಡ್ಕೊಂಡಿದ್ದೆ. ಸೊ ತುಂಬ ಚೆನ್ನಾಗಾಗಿತ್ತು, ಆ ಸೂಪ್ನ ತಗೊಂಡಿದ್ದೀನಿ. ಹಾಗೆ ಇನ್ನೊಂದೇನು ಅಂತ ಅಂದರೆ, ನಾನಿಲ್ಲಿ ಹೇಳೋದು, ಒಂದು ದಿನ ಅದರಲ್ಲೂ ಒಂದು ಟೈಮು ನೀವು ಯಾವುದ್ರಲ್ಲಾದರೂ ಆಸಕ್ತಿ ಕಮ್ಮಿ ಮಾಡಿಕೊಂಡು ಬೇಜಾರು ಆಗಿ ನೀವು ಅದನ್ನು ಬಿಟ್ಟರೆ, ಎಕ್ಸಾಂಪಲ್ ನನ್ನ ನನ್ನನ್ನು ತಗೊಳ್ಳಿ, ಶನಿವಾರ ಭಾನುವಾರ ಎಕ್ಸಸೈಸು ವಾಕು ಅಷ್ಟು ಸ್ಟ್ರಿಕ್ಟಾಗಿ ಮಾಡಲಿಲ್ಲ, ಬಿಟ್ಟರೆ ಅದು ಇಡೀ ದಿನ ವೇಸ್ಟ್ ಆಗತ್ತೆ. ಹಾಗೆ ಆದರೂ ನಾಳೆಗೂ ಮಾಡೋದಕ್ಕೆ ಮನಸ್ಸಾಗೋದಿಲ್ಲ. ಆದ್ದರಿಂದ ಈ ಸ್ವಲ್ಪನಾದರೂ ನೀವು ಟ್ರೈ ಮಾಡಿ, ಮನಸ್ಸಿದ್ರೆ ಮಾರ್ಗ ಅಂತ ನಾನು ಹೇಳ್ತೀನಿ. ಹಾಗೆ ಮಧ್ಯಾಹ್ನದ್ದು ಅಡುಗೆಗೋಸ್ಕರ ನಾನಿಲ್ಲಿ ತರಕಾರಿಗಳೆಲ್ಲ ಹಾಕಿ, ಮಸಾಲೆಗಳು, ಅದರಲ್ಲೂ ಗಸಗಸೆ, ಬಾದಾಮಿ, ಹುರ್ಗಡ್ಲೆ ಎಲ್ಲ ಹಾಕಿ ಒಂದು ಗ್ರೇವಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಹಸಿ ಬಟಾಣಿ, ಮೊಳಕೆ ಕಟ್ಟಿರುವ ಕಾಳು ಎಲ್ಲ ಹಾಕಿ ಲೈಟಾಗಿ ನೀವು ಮಸಾಲೆ ಹಾಕಿ ಮಾಡಬೇಕು ಈ ಪಲ್ಯನ, ತುಂಬ ಮಸ್ತಾಗಿರುತ್ತೆ. ಸೊ ಈ ಈ ಒಂದು ಪಲ್ಯನ ರೆಡಿ ಮಾಡಿಕೊಂಡೆ. ಇದ್ರ ಜೊತೆಗೆ ಅಕ್ಕಿ ರೊಟ್ಟಿ ಕಾಂಬಿನೇಷನ್ ಆಗಿ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಎರಡೇ ಎರಡು ರೊಟ್ಟಿಯನ್ನು ತಿಂದಿದ್ದೀನಿ. ಎಕ್ಸ್ಟ್ರಾ ಸಲಾಡೆಲ್ಲ ನಾನಿಲ್ಲಿ ತಿಂದಿಲ್ಲ. ಇವತ್ತಂತೂ ತುಂಬ ಸಿಂಪಲ್ ಅಂದರೆ ಸಿಂಪಲ್ಲಾಗಿ ದಿನನ ಇದು ಮಾಡಿದೆ. ಯಾಕಂತ ಅಂದರೆ ನಾಲ್ಕು ದಿನದಲ್ಲಿ ವೆಯ್ಟನ್ನ ಬದಲಾವಣೆ ಮಾಡಿಕೊಂಡಿದ್ದೆ. ಸೊ ಮುನ್ನೂರೈವತ್ತು ಗ್ರಾಮ್ ಅಷ್ಟೇ ಕಮ್ಮಿ ಆಗಿರೋದು ನಾಲ್ಕು ದಿನದಲ್ಲಿ. ಬಟ್ ಏನು ಜಾಸ್ತಿ ಆಗಿದೆ ಕಮ್ಮಿ ಆಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಹಾಗೆ ನಾವು ಜಾಸ್ತಿ ಚಿಂತೆ ಮಾಡಬಾರ್ದು, ಕರೆಕ್ಟ್ ಟೈಮ್ಗೆ ನಿದ್ದೆ ಮಾಡಬೇಕು. ನನಗೆ ನಾಲ್ಕು ದಿನದಿಂದನೂ ಕರೆಕ್ಟಾಗಿ ಎಕ್ಸಸೈಸು, ವಾಕ್ ಮಾಡೋದಕ್ಕಾಗಲಿ, ಯೋಗ ಮಾಡ್ತಿದ್ದೀನಿ. ಬಟ್ ಒಂದು ನಿರ್ದಿಷ್ಟವಾಗಿ ನಿದ್ದೆ ಮಾಡೋದಕ್ಕಾಗಲಿ ಅದು ಆಗ್ತಾಯಿಲ್ಲ. ಆದ್ದರಿಂದ ವೆಯ್ಟು ಕಮ್ಮಿ ಆಗಿಲ್ಲ ಅಂತ ನನ್ನ ಪ್ರಕಾರ. ನೋಡೋಣ, ಆದಷ್ಟು ಯಾಕೆ ಚಿಂತೆ ಮಾಡ್ಕೋಬೇಕು, ಇವತ್ತಲ್ಲ ನಾಳೆ ಹಾಗೇ ಆಗತ್ತೆ, ಚಿಂತೆ ಮಾಡಿ ಏನು ಪ್ರಯೋಜನ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೀನಿ. ಮೇನು ನಿಮ್ಗೆ ಅದನ್ನೇ ಹೇಳೋದು. ಸೊ ಆಗಬೇಕು, ಹೆಲ್ತಿಯಾಗಿ ಆಗಬೇಕು, ಅದು ಬಿಟ್ಟು ಯೋಚನೆ ಮಾಡಿ ಹಾಗೆ ಅಂತ ನಾನು ಹೇಳೋದಿಲ್ಲ. ಇದು ಮೇನು ನೀವು ತಲೇಲಿ ಇಟ್ಕೋಬೇಕಾಗಿರೋದು. ನಮ್ಮನ್ನು ನಾವು ಮೊದಲಾಗಿ ಒಪ್ಕೋಬೇಕು, ಏನೇ ಬಂದರೂ ಅಕ್ಸೆಪ್ಟ್ ಮಾಡೋದು ಇದ್ದಿರಬೇಕು. ಅಂದರೆ ಕಮ್ಮಿ ಬಂದರೂ ಅಕ್ಸೆಪ್ಟ್ ಮಾಡಬೇಕು, ಜಾಸ್ತಿ ಬಂದರೂ ಅಕ್ಸೆಪ್ಟ್ ಮಾಡಬೇಕು. ಅಲ್ಲೇನಾದ್ರು ಒಂದು ಏರುಪೇರು ಆಗ್ತಿದೆ ನಮ್ಮ ಆಹಾರದಲ್ಲಿ ಅಂದರೆ ಎಲ್ಲ ಥರದಲ್ಲೂ ಅಕ್ಸೆಪ್ಟ್ ಮಾಡೋ ರೀತಿ ಇರಬೇಕು. ಆವಾಗಲೇ ಸಹ ನಾವು ಒಂದು ವೇ ಅಲ್ಲಿ ಹೋಗೋಕ್ಕಾಗೋದು. ಇಲ್ಲ ಅಪ್ಪ ಜಾಸ್ತಿ ಆಗಿಬಿಡ್ತು, ಇಲ್ಲ ಕಮ್ಮಿ ಆಗಿಬಿಡ್ತು ಅಂತ ಯೋಚನೆ ಮಾಡಬೇಡಿ. ನಾನು ಇಂಚಸ್ಸು ಚೆಕ್ ಮಾಡ್ತಾ ಇರ್ತೀನಿ, ವೆಯ್ಟು ಚೆಕ್ ಮಾಡ್ತಾ ಇದ್ದೀನಿ. ಬಟ್ ಇಂಚಸ್ಸು ಕಮ್ಮಿ ಆಗಿದೆ, ಅದು ನಮಗೆ ಸಂತೋಷ ಇದೆ ನನಗೆ. ಮೇಯ್ನ್ ಏನು ಅಂತ ಅಂದರೆ, ಇವಾಗ ತೂಕ ಒಬ್ಬೊಬ್ರಿಗೆ ಮಸಲ್ ಲಾಸ್ ಆಗುತ್ತೆ, ಒಬ್ಬೊಬ್ಬರಿಗೆ ಕೊಲೆಸ್ಟ್ರಾಲ್ ಲಾಸ್ ಆಗುತ್ತೆ. ಸೊ ಅದ್ರ ಮೇಲೆ ಡಿಪೆಂಡ್, ನನಗೆಲ್ಲ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಬಟ್ ಇಂಚಸ್ ಕಮ್ಮಿ ಆದರೆ ತುಂಬ ಒಳ್ಳೆಯದು ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ರಾತ್ರಿ ಬ ಒಂದು ಏಳು ಕಾಲಷ್ಟರಲ್ಲಿ ಒಂದೇ ಒಂದು ರೊಟ್ಟಿ, ತಿರ್ಗಾ ಅದೇ ಪಲ್ಯ ತಿಂದೆ, ಎಕ್ಸ್ಟ್ರಾಸ್ ಏನೂ ತಿಂದಿಲ್ಲ. ಇವಾಗ ಎರಡೂವರೆ ಅಷ್ಟರಲ್ಲೇ, ಇವಾಗ ಬೇಸಿಗೆ ಇರೋದ್ರಿಂದ ಆಲ್ಮೋಸ್ಟು ಮೂರು ಲೀಟ್ರು ನೀರು ಖಾಲಿ ಆಗ್ತಾ ಇದೆ. ಇವತ್ತೊಂದು ದಿನ ಸಿಂಪಲ್ಲಾಗಿತ್ತು. ಸೊ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಸ್ನೇಹಿತರಿಗೆ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ಸಿ ತಿಳಿಸಿ. ಹಾಂ, ಹಾಗೆ ಇನ್ನೊಂದು ಏನು ಅಂತ ಅಂದರೆ, ಇದರಿಂದ ನಿಮಗೆ ಏನು ವಿಷಯ ಅರ್ಥ ಆಯಿತು, ಸೊ ಯಾವುದಾದ್ರ ಬಗ್ಗೆ ವೀಡಿಯೋ ಮಾಡಬೇಕಾ ಅದನ್ನು ಮೇಯ್ನು ತಿಳಿಸಿ. ಸೊ ಎಲ್ಲರೂ ಫಾಲೋ ಮಾಡ್ತಾ ಇರ್ತಾರಲ್ವ, ಸೊ ಒಬ್ರಿಗೆಲ್ಲ ಒಂದು ವಿಷಯ ಗೊತ್ತೇ ಇರುತ್ತೆ. ಆದ್ದರಿಂದ ನಾಳೆ ಸಿಗ್ತೀನಿ, ಬಾಯ್.